ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸತಕ್ಕಂಥ ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಟ್ಟದೂರು, ಮಾಜಿ ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು ಇವರಿಂದ ಉದ್ಘಾಟನಾ ಭಾಷಣ.
ಜಿಲ್ಲಾ ಚುಟುಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮತ್ತು ಆತ್ಮೀಯರಾದ ಶ್ರೀ ನರಸಿಂಹರಾವ್ ಸರ್ಕಿಲ್ ಅವರೇ, ಆನಂದ್ ಜೂಕೂರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ
ಬೇಕಾದ್ರೆ ಕೊಡ್ತಾನೆ ದೇವರು ಬೇಡಿ ಸ್ವಂತ. ಸರ್ವ ಸೃಷ್ಟಿಕರ್ತನ ವಶನೇ ಮಾಡ್ಕೊಂಡಿರ್ತಾನಂತ. ಅವನೆಂದಾರ ಕಾಣಿಕೆ ಕೇಳ್ತಾನ? ಕೇಳಿರೇನ್ರಿ? ಸರ್ವ ಸೃಷ್ಟಿಕರ್ತನೇ ನಿಮ್ಮ ಹತ್ರ ಇಟ್ಕೊಂಡು ನಾನು ಕಾಣಿಕೆ ಕೊಡಂದ್ರೆ ಏನಂತಾರ? ದರಿದ್ರ ನನ್ನ ಮಗನೇ, ನಿನ್ನ ಮಗನೇ ಪಕ್ಕದಲ್ಲಿ ಇಟ್ಕೊಂಡಿದ್ದೆಲ್ಲ ಇದು ಬಂಗಾರ ಇದು ಮಣ್ಣಿನ ಮನೆ ನೋಡಿ ನೋಡಿ ಸಾಕಾಯ್ತು, ಬಂಗಾರ ಮನೆ ಅಂದ್ರೆ ಬಂಗಾರ ಮನೆ ಆಯಿತು. ನಿನ್ನ ಮುಂದೆ ಕುಂತಿದ್ದಿದ್ದು ಟೇಬಲ್ ಇದು ಸಾಕು ಸಾಕಾಯ್ತು, ಕಟ್ಟಿಗೆ ಕಟ್ಟಿಗೆ ಇದ್ರು ಇದು ಬಂಗಾರ ಆಗಲ್ಲ ಅಂದ್ರೆ ಆಗ್ಬಿಡ್ತು. ಮತ್ತು ನೀವು ಕಾಣಿಕೆ ಕೇಳ್ತಾರೆ ಅಂದ್ರೆ ನಂಬ್ತೀರಾ? ಅನೇಕ ಗುರುಗಳು ಈ ನಮ್ಮ ಕವಿತೆಗಳನ್ನು ಕೇಳಿ ಸಾಷ್ಟಾಂಗ ಮಾಡಿದ್ದಾರೆ. ನಾನು ಅದರ ಅವ್ರಿಗೆ ಸಲ್ಯೂಟ್ ಹೊಡೆದೀನಿ. ಮಾಡಬೇಡ್ರಿ ದಯವಿಟ್ಟು, ನೀವು ಬ್ರಹ್ಮ ಗುರುಗಳಾಗಿದ್ದೀರಿ, ಜನಗಳನ್ನ ಹುಚ್ಚರು ಮಾಡಬೇಡ್ರಿ ಅಂತ ಹೇಳ್ತೀವಿ ನಾವು. ಅವ್ರನ್ನ ಬೇಡ್ಕೊಳ್ಳೋದೇನು, ದೇವ್ರ ಹೆಸರು ಹೇಳ್ಕೊಂಡು ಜನರನ್ನ ಸುಮ್ಮನೆ ಹಾಳು ಮಾಡಬೇಡ್ರಿ. ಸುಳ್ಳು ಹೇಳಿ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಕ್ಯೂ ಹೋನಾ ಹೈ ಹಮ್ ದುಶ್ಮನ್, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಕ್ಯೂ ಹೋನಾ ಹೈ ಹಮ್ ದುಶ್ಮನ್, ಸಬ್ ಧರ್ಮ ಕಹತಾ ಹೈ ಸಮಾನ್, ಸಬ್ ಧರ್ಮ ಕಹತಾ ಹೈ ಸಮಾನ್, ಹಮ್ ರಖನಾ ಇನ್ಮೆ ಈಮಾನ್, ಹಮ್ ಕರ್ನಾ ರಕ್ಷಾ, ಉನ್ಕಾ ರಕ್ಷಣ್ ಕರ್ನಾ ಹೈ, ಪ್ಯಾರ್ ಮೇ ದೇನಾ ಶಿಕ್ಷಣ, ಹಮ್ ಕರ್ನಾ ಪ್ಯಾರ್ ಕಾ ರಕ್ಷಣ್, प्यार में देना शिक्षण, हम करना प्यार का रक्षण, तब होगा अल्लाह का दर्शन, जब नहीं रहेगा मानव दर्शन.
ಇರುವುದಲ್ಲ. ನಾನು ಈಗೇನು ಪದಗ್ರಹಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವರೆಲ್ಲರನ್ನು, ಹಲೋ, ಅವ್ರ ಅಲ್ಲಿ ಎಲ್ಲರನ್ನು ನೀವು ಆಗಿ ನೀವು ಬನ್ನಿ ನೀವು ಬನ್ನಿ ಅಂತ ಕರೆದಿಲ್ಲ. ಇದನ್ನು ತಗೊಂಡು ಹೋದ್ರೆ ಒಳ್ಳೇದಾಗ್ತದೆ. ಪ್ರತಿ ತಿಂಗಳ ಶನಿವಾರ ಒಂದೊಂದು ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಕವಿಗೋಷ್ಠಿ ಆಗಿರ್ಬೋದು, ಚುಟುಕುಗೋಷ್ಠಿ ಆಗಿರ್ಬೋದು, ರಂಗ ಚಟುವಟಿಕೆ ಆಗಿರ್ಬೋದು. ಇನ್ನೊಂದು ನಮಗೆ ಒಂದು ಕರೆ ಬಂತು, ಮಲಗಂಬ ಮಾಡುವಂಥ ಕಲಾವಿದರು ನನ್ನ ಪರಿಚಯ ಇದ್ದಾರೆ. ನಾವು ನಮ್ಮ ಅಧ್ಯಕ್ಷರು ವಾಟ್ಸಪ್ನಲ್ಲಿ ನೋಡಿ ನನಗೆ ಫೋನ್ ಮಾಡಿದರು, ಏ ಕರೆಸ್ರಿ ಸರ್, ನಾವು ಮಾಡ್ತೀವಿ ಕಾರ್ಯಕ್ರಮ ಅನ್ನುವಂಥ ಮಾತನ್ನ. ಒಂದು ನಾಟಕನೂ ಕೂಡ ಮೈಸೂರಿನಿಂದ ಆಹ್ವಾನ ಬಂದಿತ್ತು, ಎದೆಗೆ ಬಿದ್ದ ಅಕ್ಷರ, ದೇವನೂರು ಮಹಾದೇವ ಅವ್ರದ್ದು. ಈಗ ಸ್ವಲ್ಪ ಸಮಯ ಇಲ್ಲ ಸರ್, ಈಗ ಸದ್ಯ ಇನ್ನೂ ಉದ್ಘಾಟನೆ ಆಗಿಲ್ಲ ನಮ್ಮ ಸಂಸ್ಥೆ, ಆದ್ಮೇಲೆ ನಂತರ ತಾವು ಎಲ್ಲ ಚಟುವಟಿಕೆಗಳನ್ನು ಮಾಡೋಣ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಈ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಘಂಟಾಘೋಷವಾಗಿ ಹೇಳಕ್ಕೆ ಬಯಸ್ತೇನೆ, ತಿಂಗಳಿಗೆ ಒಂದು ಕಾರ್ಯಕ್ರಮ ಒಂದೊಂದು ಕಾಲೇಜಿನಲ್ಲಿ ಕಡ್ಡಾಯವಾಗಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆಲ್ಲ ತಮ್ಮ ಸಹಕಾರ, ಪತ್ರಕರ್ತರ ಮಾಧ್ಯಮದವರ ಸಹಕಾರ ಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಈ ಗಣ್ಯರು ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿಗೆ ತಾವು ಯಾವಾಗಲೂ ಸಹಕರಿಸ್ತಾ ನಮ್ಮ ಬೆನ್ನು ತಟ್ತಾ ಇದ್ರೆ ನಾವು ಮುಂದುಗ್ತಾ ಇರ್ತೀವಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಕೆಲವರಿಗೆ ಈ ಚುಟುಕುಗಳು ಅಂದ್ರೆ ಏನಪ್ಪಾ ಅನ್ನುವಂಥದ್ದು ಪರಿಕಲ್ಪನೆ ಇದೆ. ಆದ್ರೆ ಓದಿದ್ದಾರೆ, ಕೆಲವರಿಗೆ ಅನುಮಾನ ಇದೆ. ಚುಟುಕುಗಳಿಂದಲೇ ಸಾಹಿತ್ಯ ಹುಟ್ಟಿದೆ ಅನ್ನುವಂಥ ಉಲ್ಲೇಖ ಕೂಡ ಇದೆ. ಚುಟುಕು ಅಂದ್ರೆ ಏನಪ್ಪಾ ಅಂತಂದ್ರೆ, ಉದಾಹರಣೆಗೆ ಕೇಳಿದ್ರಿ ತಾವೆಲ್ಲ, ಲಂಚ ಪಡೆದೆ ಹಿಡಿದು ಬಿಟ್ಟರು, ಕೊಟ್ಟೆ ಬಿಟ್ಟು ಬಿಟ್ಟರು. ಇದೇ ಚುಟುಕು ನಾವು ದಿನನಿತ್ಯ ಜೀವನದಲ್ಲಿ ಮಾತಾಡುವಂತ. ಹಾಗಾಗಿ ಇನ್ನೊಂದು ಏನು ಅಂತಂದ್ರೆ, ಸಂಸಾರದಲ್ಲಿ ಬರುವಂಥದ್ದು. ಸಖಿ ಹೇಳ್ತಾಳೆ, ನಲ್ಲ ಯುಗಾದಿಗೆ
ಒಪ್ಕೊಂಡ ಪ್ರಯತ್ನ ಮಾಡ್ಬೋದು ಕನ್ನಡದ ಶಾಲು. ಯಾಕಂದ್ರೆ ಎಂತೆಂಥವು ಶಾಲು ಹಾಕ್ತಾರೆ, ನಾವು ಕನ್ನಡದ ಶಾಲು. ಈ ಚುಟುಕ ಸಾಹಿತ್ಯ ಪರಿಷತ್ತು ಒಂದು ವಿಶಿಷ್ಟವಾದ ಸಾಹಿತ್ಯ ಪ್ರಕಾರ. ಚುಟುಕು ಅಂದ್ರೆ ಒಂದು ಕತೆ ಹೇಳಲಾರ್ದನ ಒಂದು ಕವಿತೆ ಹೇಳ್ತದೆ, ಒಂದು ಕವಿತೆ ಹೇಳಲಾರ್ದನ ಒಂದು ಚುಟುಕು ಹೇಳ್ತದೆ. ಬಹಳ ಸಂಕ್ಷಿಪ್ತವಾಗಿ ಹೇಳ್ತದೆ. ಮತ್ತು ಈ ಚುಟುಕು ಬರೆಯೋರು ಬಹಳಷ್ಟು ಪ್ರತ್ಯುತ್ಪನ್ನ ಮತಿಗಳಾಗಿರ್ತಾರೆ. ವಿಟ್ ಅಂತಾರೆ ಇಂಗ್ಲೀಷ್ನಲ್ಲಿ, ಈಸ್ ವಿಟ್ಟಿ ಅಂತಾರೆ, ಸಡನ್ ಆಗಿ ಹೇಳ್ತಾರೆ. ನಮ್ಮಲ್ಲಿ ಹಿಂದಕ್ಕೆ ಕವಿಗಳಿದ್ರು ಕೆಲವರು, ಕುಂತು ಕುಂತಲ್ಲಿ ಅವರು ಏನಪ್ಪ ಅಂತಾರೆ ಷಟ್ಪದಿ ಬರಿತಿದ್ರು, ಕುಂತು ಕುಂತಲ್ಲಿ ಭಜನೆ ಪದ ಬರಿತಿದ್ರು. ಕುರಿತೋದರಿಯಂ ಕಾವ್ಯ ಪ್ರಯೋಗ ಪರಿಣಿತ ಮತೆಗಳ ಚದುರರ್ ನಿಜದಿಂ ಈನಾಡ ವರ್ಕಳ. ಸಾಲಿ ಓದ್ಲಾರ್ದ ಸಾಹಿತ್ಯ ಸೃಷ್ಟಿ ಮಾಡಿದವರು ನಮ್ಮಲ್ಲಿ, ಸಣ್ಣ ವಿಷಯ ಅಲ್ಲ. ಇಂಗ್ಲೆಂಡಿನಲ್ಲಿ ಯಾವುದೇ ನಾಗರಿಕತೆ ಇಲ್ಲದಾಗ ಇಲ್ಲಿ ಕನ್ನಡದಲ್ಲಿ ಪಂಪ, ಹರಿಹರ, ರಾಘವಾಂಕ, ಆಮೇಲೆ 12ನೇ ಶತಮಾನದ ಶರಣರು ಮತ್ತು ತದನಂತರ ಬಂದ ದಾಸರು, ಇವರೆಲ್ಲರೂ ಇಂಗ್ಲೆಂಡಿನಕ್ಕಿಂತ ಹೆಚ್ಚೋ ಮುಂಚೆ ಇಲ್ಲಿ ಸಂಸ್ಕೃತಿಯನ್ನು ನೇಮಿಸಿದವರು. ನಮಗೆ ಬಹಳ ಗೊತ್ತಿಲ್ಲ. ಇವತ್ತು ಇಂಗ್ಲೆಂಡಿನವರು ನಮಗಿಂತ ಸುಧಾರಿಸಿರ್ಬೋದು, ಅದು ಅವರ ಸುಧಾರಣೆ ಬೇರೆ. ಚುಟುಕ ಅಂತಂದರೆ, ಮತ್ತು ನಾನು ಈಗ ಈ ಚುಟುಕ ಸಾಹಿತ್ಯ ಪರಿಷತ್ತು ನಮ್ಮ ಮುಜೀಬ್ ಅವರು ಅವರೇ ಓದಿದ್ರು ಒಂದೆರಡು ಚುಟುಕ.
ಈ ಸಾಹಿತ್ಯ ಚುಟುಕ ಸಾಹಿತ್ಯ ಪರಿಷತ್ತಿಗೆ ನಾನು ಶುಭವನ್ನು ಹಾರೈಸ್ತೇನೆ ಮತ್ತು ಇಲ್ಲಿ ಕುಳಿತವರೆಲ್ಲ ಕೂಡ ಮುಂದೆ ಚುಟುಕ ಬರೆಯವರು ಆಗಬೇಕು ಅಂತ ಆಸೆ ಪಡ್ತೇನೆ. 2016 ನಾನು
ಎಲ್ಲರಿಗೂ ಸ್ನೇಹಿತರ ದಿನಾಚರಣೆ ಶುಭ. ಓದಿದ್ದು ಡಿಗ್ರಿ ಓದ್ಯಾರ ಅವರು. ಕಲಾವಿದರು, ಕಲಾ ವಲ್ಲಭರು, ಕಲಾ ರಸಿಕರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಮಾತು ಹೇಳ್ತೀನಂದ್ರೆ, ಅವರು ಓದಿದ ನಂತರ ರಂಗ ಯಾವುದೋ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿದ್ರು. ಅವಾಗ ನಾನು ನೋಡಿದಾಗ ಅವರು ರಕ್ಷಣಾ ವೇದಿಕೆ ಅಧ್ಯಕ್ಷರು. ಅಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಅಧ್ಯಕ್ಷರು, ಅಲ್ಲಿ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ ಸುಮಾರು ಸಮಾಜ ಸೇವೆಯನ್ನು ಮಾಡ್ತಾ ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ಕೂಡ ಅವರು ಭಾಗಿಯಾಗ್ಯಾರ. ಯಾವುದೇ ಕಾರ್ಯಕ್ರಮ ಇತ್ತಂದ್ರೆ ಅಲ್ಲಿ ಮುಜೀಬ್ ಅವ್ರು, ಮೊಹಮ್ಮದ್ ಮುಜೀಬ್ ಅವರು ಅಟೆಂಡ್ ಇರ್ತಾರೆ. ಅವ್ರದ್ದೊಂದು ನೇಚರ್. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ ಭಾಗವಹಿಸಿದಂಥ ಉದಾಹರಣೆ ಮೊಹಮ್ಮದ್ ಮುಜೀಬ್ ಅವರಿಗಿದೆ. ಅದೇ ಥರ ಮೊದಲು ರೇಡಿಯೋ ಮೆಕ್ಯಾನಿಕ್ ಕೆಲಸನೂ ಮಾಡ್ಯಾರ ಅವರು. ರೇಡಿಯೋ ಮೆಕ್ಯಾನಿಕ್, ಆಮೇಲೆ ಫೋಟೋಗ್ರಾಫರ್, ಆಮೇಲೆ ಪೇಂಟರ್, ಆಮೇಲೆ ಕಂಡಕ್ಟರ್ ಬೇಡ. ಒಂದು ಹಳೆ ಗಾಡಿ ತರೋದು, ಒಂದು ಹಳೆ ಸೈಕಲ್ ಮೋಟ್ರ್ ತರೋದು, ಅದಕ್ಕೆ ಹೊಸ ಹೊಸ ಸಾಮಾನು ಹಾಕ್ಬಿಡೋದು. ನೋಡ್ರಿ ಎಂಥ ಕಲೆ ಐತೆ ಅವರಲ್ಲಿ. ಡಗ್ಲಸ್ ಗಾಡಿ ತಂದ್ಬಿಡೋದು ಒಂದು ಸಸ್ತ ಒಂದು 20-30 ಸಾವಿರಕ್ಕೆ, ಅದಕ್ಕೊಂದು 20,000 ಬಡ್ಕೊಂಡು ನಾವಂತೆ ನಿಮ್ಗೇನು ತಲೆಗಿಲೆ ಕಟ್ಟೈತೆ ಇಂಥ ಈ ಗಾಡಿ ತಂದು ಏನೇನೋ ಸಾಮಾನು ಹಾಕಿರ ಅಂತ ಕಲಾವಿದ್ರು ಅವರು. ಆ ರೀತಿ ಇವತ್ತು ಒಂದು 8-10 ಮಂದಿಗೆ ಚೂಟ್ಯಾರ ಅವರು. ಚುಟುಕು ಸಾಹಿತ್ಯ ಪರಿಷತ್ತಿಗೆ 8-10 ಮಂದಿಗೆ ಚೂಟಿ ಬಿಟ್ರು. ಮೆಲ್ಲಗೆ ಬಂದು ಚೂಟ್ಯಾರ 8-10 ಮಂದಿಗೆ. ಚುಟುಕಲ್ಲ, ಚುಟುಕ್ಬೇಕಲ್ಲ, ಟಕ್ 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 ಅಂತ ಚುಟಿಗೆ ಬಿಟ್ರು. ಚುಟಿಗೆ ಬಿಟ್ಟು ಇವತ್ತು ಒಳ್ಳೆ ಚುಟುಕು ಸಾಹಿತ್ಯ ಪರಿಷತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಅವಾಗ ಹೆಸರು ಹೇಳಿದ್ರು ಅವ್ರು. ಯಾಕೆ ಮಾತು ಹೇಳ್ತಂದ್ರೆ ಎಲ್ಲರಿಗೆ ಕಲೆ ಬರಲ್ಲ. ಒಬ್ಬ ಒಳ್ಳೆ ಹಾಡುಗಾರರು ಕೂಡ ಅವರು. ಇಲ್ಲಿ ಅವ್ರ ಟೀಮ್ ಐತೆ. ನಮ್ಮ ಆತ್ಮೀಯ ಸಹೋದರ ಶಿವಕುಮಾರ್ ಬಾಗಲಕೋಟ್, ನಮ್ಮ ಸ್ನೇಹಿತರ ಹೆಣ್ಮಕ್ಳು ಕೂಡ ಅವರು, ನಮ್ಮ ಫ್ರೂಟ್ ಮಾಮದವರು, ಹಲವಾರು ಒಂದು 5-6 ಜನ ಹಾಡುಗಾರರು ಅವ್ರ ಜೊತೆಗೆ ಅದಾರ ಅಂತ.